Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ನಮಗೆ ಭಾನುವಾರನೇ ಅಮಾವಾಸ್ಯೆ ಮುಗಿದಿದೆ. ಸೋಮವಾರ ತುಂಬ ವಿಶೇಷವಾಗಿರುತ್ತೆ. ಶಿವಾರಾಧನೆ ಮಾಡುವಂಥ ಒಂದು ದಿನ ಅಂತ ಹೇಳಿದ್ರೆ ಈ ದಿನವನ್ನು ಎಷ್ಟೇ ದೋಷಗಳಿದ್ರು, ಎಷ್ಟೇ ಸಮಸ್ಯೆಗಳಿದ್ರು ಬಗೆಹರಿಸ್ಕೊಳ್ಳೋದಕ್ಕೆ ನಮಗೆ ಒಂದು ಸಮಸ್ಯೆ ಬರಲಿ ಅಥವಾ ಆ ಸಮಸ್ಯೆ ಹೋಗ್ಬೇಕಂದ್ರೂ ಕೂಡ ಶಿವಾನುಗ್ರಹ ಅನ್ನೋದು ಬಹಳ ಮುಖ್ಯವಾಗಿರುತ್ತೆ. ಯಾಕಂದರೆ ಶಿವಾನುಗ್ರಹ ಇಲ್ಲದೆ ಹುಲ್ಲುಕಡ್ಡಿ ಕೂಡ ಆಡೋದಿಲ್ಲ ಅನ್ನೋದು ನಮಗೆಲ್ರಿಗೂ ಗೊತ್ತಿರುವಂಥದ್ದೇ. ಇದು ವರ್ಕಿಂಗ್ ಡೇನಲ್ಲಿ ಒಂದು ಪ್ರಥಮವಾದ ದಿನ ಅಂತ ಕೂಡ ಹೇಳ್ತೀವಿ. ಒತ್ತಡದ ಜೀವನದಲ್ಲಿ ಈಗಿನ ನಾವೆಲ್ಲರೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ತುಂಬಾ ಒತ್ತಡಕ್ಕೆ ಗುರಿಯಾಗ್ಬಿಡ್ತೀವಿ. ಈ ಕೆಲಸ ಆಗಲಿಲ್ಲ, ಈ ಒಂದು ನಾವು ಅಂದುಕೊಂಡಿರುವಂಥದ್ದು ಬೇಗ ನಡಿಬೇಕು, ಈ ಥರ ಮನಸ್ಸಿಗೆ ತುಂಬ ಒತ್ತಡ ಬರೋದ್ರಿಂದ ಹಾಗೂ ಮುಖ್ಯವಾಗಿ ಅಮಾವಾಸ್ಯೆ ಮುಗಿದ ಮೇಲೂ ಕೂಡ 2 ದಿನ ಅನ್ನುವಂಥದ್ದು ಶಕ್ತಿ ತುಂಬ ಇರುತ್ತೆ. ಸಾಕಷ್ಟು ಜನ ಭಾನುವಾರದ ದಿನಗಳಲ್ಲಿ ಮಾಡ್ಕೊಳ್ಳೋದಕ್ಕಾಗಿರೋದಿಲ್ಲ. ಹಾಗೂ ಭಾನುವಾರ ಇರುವಂಥ ಆ ಶಕ್ತಿ ಏನಿರುತ್ತೆ ನೋಡಿ ಅಮಾವಾಸ್ಯೆಗೆ, ಆ ಶಕ್ತಿ ಅನ್ನುವಂಥದ್ದು ಈ ದಿನ ಕೂಡ ಇರೋದ್ರಿಂದ ಮುಖ್ಯವಾಗಿ ಈ ಪರಿಹಾರವನ್ನು ಸೋಮವಾರ ಕೂಡಿ ಬಂದಿರೋದ್ರಿಂದ ನಾವು ಅರಿಶಿಣದ ಪರಿಹಾರವನ್ನು ಮಾಡಿಕೊಳ್ಳುವಂಥದ್ದು ತುಂಬಾ ಮುಖ್ಯವಾಗಿರುತ್ತೆ. ನಮ್ಮ ಎಲ್ಲ ಗ್ರಹಗಳಲ್ಲೂ ಕೂಡ ದೊಡ್ಡ ಗ್ರಹ ಅಂದರೆ ಗುರುಗ್ರಹ. ಗುರುವಿನ ಆಶೀರ್ವಾದ ಒಂದಿದ್ದರೆ ಮನುಷ್ಯನಿಗೆ ಸಮಸ್ಯೆಗಳು ಅನ್ನೋದು ಕಡಿಮೆ ಆಗುತ್ತೆ, ಕೆಲಸ ಬೇಗ ಸಿಗುತ್ತೆ, ಅಂದುಕೊಂಡಿರುವ ಕೆಲಸಗಳು, ಸಂತೋಷದ ಜೀವನ ನಡೆಸೋದಕ್ಕೆ ಬೇಕಾಗಿರುವಂಥ ಎಲ್ಲ ರೀತಿಯ ಕೂಡ ನಮಗೆ ಸಿಗುವಂಥ ಒಂದೊಂದೇ ಕಾರ್ಯಗಳು ಕೂಡ ನಡೀತಾ ಬರುತ್ತೆ. ಈ ದಿನ ಶಿವಾರಾಧನೆ ಮಾಡೋದು ಕೂಡ ಬಹಳ ಮುಖ್ಯವಾಗಿರುತ್ತೆ ಸ್ನೇಹಿತರೆ. ನಿಮಗೆ ಎಲ್ಲಾದರೂ ಶಿವಾಲಯಗಳು ಕಾಣಿಸಿದಾಗ ಈ ತಪ್ಪದೆ ಈ ಸಣ್ಣ ಪರಿಹಾರಗಳನ್ನು, ಅಂದರೆ ನೀವು ಅಭಿಷೇಕ ಪ್ರಿಯ ಬಂದು ಶಿವಸ್ವಾಮಿ ಅಭಿಷೇಕವನ್ನು ಮಾಡ್ಕೊಂಡು ಬನ್ನಿ. ಅಭಿಷೇಕ ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅಂತ ಹೇಳಿದ್ರು ಕೂಡ ದೇವಸ್ಥಾನಗಳಲ್ಲಿ ಪೂಜೆ ಮಾಡ್ತಾ ಇರ್ತಾರೆ. ಮಂಗಳಾರತಿ ತಗೊಂಡು ನಾವು ಕೇಳ್ಕೊಂಡು ಬರೋದ್ರಿಂದ ಕೂಡ ಎಲ್ಲ ಸಮಸ್ಯೆಗಳು ಕೂಡ ಮುಖ್ಯವಾಗಿ ಜಾತಕನೇ ಬದಲಾಗುತ್ತೆ, ದೋಷಗಳು ನಿವಾರಣೆ ಆಗುವಂತೆ ಕೆಲಸ ಮಾಡುತ್ತೆ. ನೀವು ಪ್ರತಿ ಸೋಮವಾರದ ದಿನಗಳಲ್ಲಿ ಅಭಿಷೇಕವನ್ನು ಮಾಡ್ಕೊಂಡು ಬನ್ನಿ, ನಿಮ್ಮ ಕೈಯಾರ ತುಂಬಾ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ಎಷ್ಟೋ ದೋಷಗಳಿಂದ ನಾವು ಮುಕ್ತಿ ಹೊಂದಬಹುದು. ಮುಂದೆ ಬರುವಂಥ ಆ ದಿನಗಳು ಚೆನ್ನಾಗಾಗಿ ಬರುತ್ತೆ ನಮಗೆ. ನಾವು ಮಕ್ಕಳು, ಸಂಸಾರ, ನಮ್ಮ ಕೆಲಸ, ಬಿಸ್ನೆಸ್ಸು ಎಲ್ಲವನ್ನು ಕೂಡ ಸರಾಗವಾಗಿ ಸಾಗಿಸ್ಕೊಂಡು ಹೋಗಬೇಕು ಅಂತ ಆಸೆ ಪಡ್ತಾ ಇರ್ತೀವಿ. ಅಂತಹವರು ಎಲ್ಲರೂ ಕೂಡ ಈ ರೀತಿಯ ಪರಿಹಾರಗಳನ್ನು ಮನೆಯಲ್ಲಿ ಮಾಡಿಕೊಳ್ಬೇಕು. ಮನೆಯೇ ಮೊದಲ ಮಂತ್ರಾಲಯ ಅಂತ ಹೇಳ್ತೀವಿ. ಯಾಕಂದರೆ ಒಂದು ಕಷ್ಟ ಸುಖ ಎಲ್ಲವನ್ನೂ ಕೂಡ ನಾವು ನಮ್ಮ ಮನೆಯಲ್ಲೇ ನೋಡುವಂಥದ್ದು. ನಾವು ಎಷ್ಟೇ ಪ್ರಪಂಚ ಸುತ್ತಿ ಬಂದರೂ ಕೂಡ ವಾಪಸ್ ಮನೆಗೆ ಬರ್ತೀವಲ್ವ, ಆ ಮನೆ ಅನ್ನುವಂಥದ್ದು ಅಷ್ಟು ಶಕ್ತಿಯಿಂದ ಕೂಡಿರುತ್ತೆ. ಒಳ್ಳೆಯದ್ದು ಕೆಟ್ಟದ್ದು ಎರಡೂ ಇರೋದ್ರಿಂದ ನಾವು ಈ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋದಕ್ಕೆ ಗಾಜಿನದನ್ನು ತಗೊಳ್ಬೇಕು ಯಾವಾಗಲೂ ಅಷ್ಟೇ. ಗಾಜಿನ ಲೋಟ ನಕಾರಾತ್ಮಕ ಶಕ್ತಿಗಳನ್ನು ಅಬ್ಸರ್ವ್ ಮಾಡುವಂಥ ಶಕ್ತಿ ಇದರಲ್ಲಿ ಇರೋದ್ರಿಂದ ನಾವು ಅರ್ಧ ಸಮಸ್ಯೆಗಳು ಕೂಡ ಗಾಜಿನ ಲೋಟವನ್ನು ತಗೊಂಡಾಗ ಹೊರಟೋಗ್ಬಿಡುತ್ತೆ. ಇನ್ನು ಪಂಚಭೂತಗಳಲ್ಲಿ ಒಂದಾಗಿರುವ ನೀರು ಬಹಳ ಶ್ರೇಷ್ಠವಾಗಿರುತ್ತೆ. ನಾವು ಸಮಸ್ಯೆಗಳನ್ನು ಹೇಳ್ಕೊಂಡಾಗ ಅಬ್ಸರ್ವ್ ಮಾಡುತ್ತೆ ಸ್ನೇಹಿತರೆ. ಅದು ಒಳ್ಳೆಯದನ್ನೇ ಹೇಳಲಿ, ಕೆಟ್ಟದ್ದನ್ನೇ ಹೇಳಲಿ, ಯಾವುದೇ ರೀತಿಯಾದಂಥ ಸಮಸ್ಯೆಗಳನ್ನು ಹೇಳ್ಕೊಂಡಾಗ ಗಾಜಿನ ಲೋಟ ಹಾಗೂ ನೀರು ಅನ್ನುವಂಥದ್ದು ನಮ್ಮ ಸಮಸ್ಯೆಗಳನ್ನು ಬಗೆಹರಿಸೋದಕ್ಕೆ ಅರ್ಧ ಕಾರ್ಯ ಮಾಡುತ್ತೆ. ಇನ್ನು ಅದರಲ್ಲಿರುವಂಥ ಈ ವಸ್ತುಗಳನ್ನು ಈಗ ತಿಳಿಸುವಂಥ ವಸ್ತುಗಳು ಕೂಡ ಅದರ ಪ್ರಭಾವದಿಂದ ಸಮಸ್ಯೆಗಳನ್ನು ಹೋಗಲಾಡಿಸೋದಕ್ಕೆ ಅದು ಕೂಡ ಒಂದು ಅಷ್ಟು ಪರ್ಸೆಂಟ್ ಅನ್ನೋದು ನಮಗೆ ಸಹಾಯ ಮಾಡುತ್ತೆ. ಇನ್ನು ಮುಖ್ಯವಾಗಿ ಉಳಿದಿರುವಂಥದ್ದು ನಮ್ಮ ನಂಬಿಕೆ, ನಾವು ಯಾವ ರೀತಿ ಸಂಕಲ್ಪ ಮಾಡಿಕೊಂಡು ಪರಿಹಾರ ಮಾಡ್ತೀವಿ ಅನ್ನೋದ್ರ ಮೇಲೆ ನಿಂತಿರುತ್ತೆ. ಇದಕ್ಕೆ ನೀವು ಒಂದು ಸ್ಪೂನಷ್ಟು ಅರಿಶಿಣ ಹಾಕಬೇಕು. ಪಚ್ಚ ಕರ್ಪೂರ ಸಾಕಷ್ಟು ಜನ ಇಟ್ಕೊಂಡಿರೋದಿಲ್ಲ, ಅದು ಸ್ವಲ್ಪ ಬೆಲೆ ಇರುತ್ತೆ ಅಂತಂದ್ಬಿಟ್ಟು ಇದ್ದರೆ ಮಾತ್ರ ಅದನ್ನೇ ಹಾಕ್ಕೊಳ್ಳಿ. ಯಾಕಂದರೆ ಪಚ್ಚ ಕರ್ಪೂರದಿಂದ ಮಾಡುವಂಥ ಪರಿಹಾರಗಳು ಇರುತ್ತೆ ನೋಡಿ, ಅದು ನಮ್ಮ ಸಮಸ್ಯೆಗಳನ್ನು ಬಗೆಹರಿಸುತ್ತೆ. ಶ್ರೀ ಮಹಾವಿಷ್ಣು ಲಕ್ಷ್ಮೀದೇವಿ ಈ ಪರಿಹಾರಗಳಲ್ಲಿ ಇದನ್ನು ಬಳಸ್ತೀವಿ ನೋಡಿ, ಇಷ್ಟಪಡ್ತಾರೆ. ಅದಕ್ಕೋಸ್ಕರ ಸ್ವಲ್ಪ ಅದನ್ನು ಹಾಕಿ, ಲವಂಗಗಳು ಒಂದು 5 ಹಾಕಿ, ಈ ಥರ ಹಾಕಿ ಈ ಲೋಟವನ್ನು ನಾವು ಮುಖ್ಯವಾಗಿ ಒಂದಿಡಿ ಕಲ್ಲುಪ್ಪನ್ನು ಇದರೊಳಗಡೆ ಹಾಕಬೇಕು. ಕಲ್ಲುಪ್ಪು ಸಮುದ್ರ ಗರ್ಭದಲ್ಲಿ ಸಿಕ್ಕಿರುವಂಥದ್ದು, ಲಕ್ಷ್ಮೀ ದೇವಿಗೆ ಪ್ರೀತಿಕರವಾಗಿರುವಂಥದ್ದು, ನಕಾರಾತ್ಮಕ ಶಕ್ತಿಗಳನ್ನು ಎಳ್ಕೊಳ್ಳುವಂಥದ್ದು, ದುಡ್ಡು ಕಾಸಿನ ಸಮಸ್ಯೆಗಳನ್ನು ಬಗೆಹರಿಸೋದಕ್ಕೆ, ಮುಖ್ಯವಾಗಿ ಬಡತನವನ್ನು ದೂರ ಮಾಡೋದಕ್ಕೆ, ನಮ್ಮ ಮನೆಯಲ್ಲಿರುವಂಥ ದರಿದ್ರವನ್ನು ದೂರ ಮಾಡೋದಕ್ಕೆ ಕೆಲಸ ಮಾಡುತ್ತೆ. ಯಾಕಂದರೆ ಒಬ್ಬ ಮನುಷ್ಯನಿಗೆ ಯಾವ ರೀತಿ ದರಿದ್ರ ಬರುತ್ತೆ ಅಂದರೆ, ಎಷ್ಟೇ ದುಡಿದ್ರೂ ಕೂಡ ಮನೆಯಲ್ಲಿ ಒಂದೊಂದು ಸಾರಿ ತಿನ್ನೋದಕ್ಕೂ ಕೂಡ ಊಟಕ್ಕೂ ಕೂಡ ಇರೋದಿಲ್ಲ. ಆಗ ತಗೊಂಡು ಬರಬೇಕು, ಆಗ ಮಾಡ್ಕೊಳ್ಬೇಕು, ಈ ಥರ ಕಷ್ಟಗಳು ಬಂದುಬಿಡುತ್ತೆ.
ಆ ಥರ ಸಮಸ್ಯೆಗಳು ಬಂದಾಗ ಕಲ್ಲುಪ್ಪು ಅನ್ನುವಂಥದ್ದು ನಮ್ಮನ್ನು ಒಂದು ಉತ್ತಮ ಮಟ್ಟಕ್ಕೆ ಕರ್ಕೊಂಡು ಬರುತ್ತೆ. ಅದಕ್ಕೋಸ್ಕರ ಸಂಜೆಯ ಸಮಯಗಳಲ್ಲಿ ಅಡುಗೆ ಮಾಡುವಂಥ ಹೆಣ್ಮಕ್ಳು ಕೆಳಗಡೆ ಬೀಳಿಸ್ಬಾರ್ದು, ಹುಷಾರಾಗಿ ಅಡುಗೆಗೆ ಬಳಸ್ಕೊಳ್ಬೇಕು ಅನ್ನುವಂಥದ್ದು. ನಾವು ಆ ಉಪ್ಪಿನ ಜಾಡಿಯನ್ನು ಕೂಡ ತೆಗೆದು ಇಡಬಾರದು. ಇದನ್ನು ಕೂಡ ನಾವು ಫಾಲೋ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಇದನ್ನೆಲ್ಲವೂ ಹಾಕ್ತೀವಲ್ವ, ಕಲ್ಲುಪ್ಪು, ಅರಿಶಿಣ, ಲವಂಗಗಳು ಹಾಗೂ ಪಚ್ಚ ಕರ್ಪೂರ. ಲವಂಗ ಬಂದು ನಾವೇನು ಕೇಳ್ಕೊಂಡಿರ್ತೀವಿ ಹಾಗೂ ನಮ್ಮ ಮೇಲೆ ಇರುವಂಥ ನಕಾರಾತ್ಮಕ ಶಕ್ತಿಗಳು, ನಮ್ಮ ಮನೆಯಲ್ಲಿರುವಂಥ ಕೆಟ್ಟ ಶಕ್ತಿಗಳು ಅದನ್ನು ಹೋಗ್ಲಾಡಿಸಿ ಪಾಸಿಟಿವ್ ವೈಬ್ಸನ್ನು ನಮ್ಮ ಮನೆಗೆ ತುಂಬಿಸೋದಕ್ಕೆ ಕೆಲಸ ಮಾಡುವಂಥದ್ದು ಲವಂಗಗಳು. ಇಷ್ಟನ್ನು ನೀವು ಹಾಕಿಬಿಟ್ಟಿದ್ದೆ ಗಟ್ಟಿಯಾಗಿ ಪ್ರಾರ್ಥನೆ ಮಾಡ್ಕೊಳ್ಬೇಕು, ನಂಬಿಕೆಯಿಂದ ನಾವು ಕೇಳ್ಕೊಳ್ಬೇಕು. ನಮ್ಮ ಮನೆಯಲ್ಲಿರುವಂಥ ಆರ್ಥಿಕ ಸಮಸ್ಯೆಗಳನ್ನು ಬಗೆಹರಿಸಿ ನಮ್ಮ ಇಷ್ಟಾರ್ಥಗಳನ್ನು ನೆರವೇರಿಸು ತಾಯಿ ಅಂತಂದ್ಬಿಟ್ಟು. ಒಬ್ಬ ಮನುಷ್ಯನಿಗೆ ಆಸೆ, ಕೋರಿಕೆ ಅನ್ನುವಂಥದ್ದು ಬಹಳ ಮುಖ್ಯವಾಗಿರುತ್ತೆ. ಅವುಗಳನ್ನು ನಾವು ಜೀವಂತವಾಗಿ ಇಟ್ಕೊಂಡಾಗ ನಾಳಿನ ದಿನ ಅನ್ನುವಂಥದ್ದು ನಮಗೆ ಭರವಸೆ ಮೂಡಿಸುತ್ತೆ. ಅದಕ್ಕೋಸ್ಕರ ಇದನ್ನು ಕೇಳಿಕೊಂಡು ಈ ಪರಿಹಾರವನ್ನು ಮಾಡಿ ನಿಮ್ಮ ಮನೆಯ ಒಂದು ಮೂಲೆಯಲ್ಲಿ ಇದನ್ನು ಇಡಬೇಕು. ಮನೆಯೆಲ್ಲ ತಿರುಗಿಸ್ಬಿಟ್ಟಿದ್ದೆ. ಯಾವಾಗಲೂ ನಾವು ಇದನ್ನು ತಿರುಗಿಸಿದಾಗ ಏನಾಗುತ್ತೆ ಅಂದರೆ, ಪ್ರತಿನಿತ್ಯ ನಾವು ಯಾವ ರೀತಿ ಆ ದಿನವನ್ನು ಪ್ರಾರಂಭ ಮಾಡ್ತೀವಿ ಅದರಲ್ಲಿ ನಮಗೆ ಎಷ್ಟೊಂದು ಏರಿಳಿತಗಳಿರುತ್ತೆ. ಅದೇ ಥರನೇ ಈ ಪರಿಹಾರಗಳು ಕೂಡ ಆ ನಿತ್ಯದ ಪರಿಹಾರಗಳಲ್ಲಿ ಇವುಗಳನ್ನು ಕೂಡ ನಾವು ಒಂದಿಷ್ಟು ಮಾಡಿಕೊಂಡಾಗ ಸಮಸ್ಯೆಗಳು ಬಗೆಹರಿಯುತ್ತೆ, ಸುಧಾರಣೆ ಕಾಣ್ತೀವಿ. ಕಷ್ಟಗಳು ಯಾವುದೇ ರೀತಿಯಲ್ಲಿ ಬಂದರೂ ಕೂಡ ಅವುಗಳನ್ನು ಹೋಗಲಾಡಿಸುವಂಥ ಶಕ್ತಿ ಈ ಪರಿಹಾರಗಳಿಗೆ ಇರೋದ್ರಿಂದ ಇದನ್ನು ಇಟ್ಟಾಗ ರಾತ್ರಿ ಪೂರ್ತಿ ನಕಾರಾತ್ಮಕ ಶಕ್ತಿಗಳನ್ನು ಓಡಾಡಿಸಿ ಅದಕ್ಕೆ ಅಬ್ಸರ್ವ್ ಮಾಡಿಕೊಳ್ಳುತ್ತೆ. ಮಾರನೇ ದಿನ ಅದನ್ನು ತಗೊಂಡೋಗಿ ಎಲ್ಲಾದರೂ ಚೆಲ್ಲಬೇಡಿ. ಇಷ್ಟು ಸುಲಭವಾಗಿ ಮಾಡ್ಕೊಂಡು ನೋಡಿ, ಒಳ್ಳೆಯದಾಗುತ್ತೆ ಎಲ್ರಿಗೂ ಕೂಡ. ಧನ್ಯವಾದಗಳು.